ಹಾಯ್ ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಇದು ಸಂಡೇ ಊರಿಂದ ಬಂದ್ವಿ ಅಂತ ಹೇಳಿದ್ನಲ್ವಾ, ಅಮ್ಮನ ಮನೆಯಲ್ಲಿ ಮೊಗ್ಗು ತೊಗೊಂಡು ಬಂದಿದ್ದೆ, ದಾಸವಾಳ ಮೊಗ್ಗನ್ನು. ಇವತ್ತು ಸೋಮವಾರ ಮಾರ್ನಿಂಗ್ ಇದು. ನಾನು ಸೋಮವಾರ, ಪ್ರತಿ ಸೋಮವಾರನೂ ಶಿವನ ಪೂಜೆ ಮಾಡ್ತಿರ್ತೀನಿ. ಈ ಸರಿನೂ ನಾನು ಒಂದು 16 ಸೋಮವಾರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಏನಾದರೂ ವಿಶೇಷ ಪೂಜೆ ಮಾಡಬೇಕು ಅಂದರೆ ಹೂವಿದ್ರೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಅರಳಿದೆ. ನಾನು ಯಾವಾಗಲೂ ಸಿಂಪಲ್ಲಾಗಿಯೇ ಪೂಜೆ ಎಲ್ಲ ಮಾಡೋದು. ಈ ಸರಿ ಸೋಮವಾರ ಅಲ್ವಾ, ಪ್ರತಿ ಸೋಮವಾರನೂ ತುಪ್ಪದ ದೀಪ ಹಚ್ಚಿಬಿಟ್ಟು ನೈವೇದ್ಯ ಹಿಡಿದು ಶಿವನ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಬಿಲ್ಪತ್ರೆನೂ ಕೂಡ ಏರಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬಿಲ್ಪತ್ರೆ ಇಲ್ಲಿ ಸ್ವಲ್ಪ ದೂರದಲ್ಲಿ ಇದೆ. ನನ್ನ ಮಗ ಪ್ರತಿ ಸೋಮವಾರ ಹೋಗಿ ತೊಗೊಂಡು ಬರ್ತಾನೆ. ಎರಡೇ ಎರಡು ಪತ್ರೆನ ಹರ್ಕೊಂಡು ಬರ್ತಾನೆ, ಸಾಕು ಅಲ್ವಾ, ಒಂದಾದರೂ ಸಾಕು. ಅವನು ಎರಡು ಕರೆಕ್ಟಾಗಿ ಎರಡೇ ತರ್ತಾನೆ. ಅದೇ ಎರಡನ್ನು ಏರಿಸ್ಬಿಟ್ಟು ನಾನು ಶಿವನ ಪೂಜೆ ಮಾಡ್ತಾಯಿದ್ದೀನಿ. ಜಾಸ್ತಿ ಕಿತ್ತರೆ ಇನ್ನೊಂದು ಸರಿ ಹೋದಾಗ ಅವ್ರು ಕೊಡೋದೇ ಇಲ್ಲ, ಹಾಗಾಗಿ ಅವನು ಎರಡೇ ತೊಗೊಂಡು ಬರ್ತಾನೆ. ಮತ್ತು ಅವನೇ ಹೂ ಹರ್ಕೊಂಡು ಬರೋದು. ಅಲ್ಲೆಲ್ಲ ವೈಟು ಕಣಗಿಲೆ ಹೂವು ಅಂತಾರಲ್ಲ, ಅವೆಲ್ಲ ಸಿಗುತ್ತೆ ಬೇರೆ ಕಡೆ ಹೋದರೆ. ನನ್ನ ಮಗನೇ ಹೂವು ಎಲ್ಲ ತೊಗೊಂಡು ಬರೋದು. ನಾನು ಮಾರ್ಕೆಟ್ಗೆಲ್ಲ ಹೋದರೆ ಹೂ ತೊಗೊಂಡು ಬರ್ತೀನಿ. ನಾನು ಜಾಸ್ತಿ ಹೊರಗೆ ಹೋಗೋದು ಕಡಿಮೆ. ಒಂದು 15 ದಿನ ಹಿಂಗೆ ಒಮ್ಮೆ ಹಿಂಗೆ ಹೋದಾಗ ರೋಜು ಅವೆಲ್ಲ ತೊಗೊಂಡು ಬರ್ತೀನಿ. ಅವು ಎಷ್ಟು ದಿನ ಇರುತ್ತೆ, ಒಂದು ವಾರದವರೆಗೂ ಇರುತ್ತೆ ಅಷ್ಟೇ. ಫ್ರೆಂಡ್ಸು, ಇವತ್ತು ನಾನು ಉಪ್ಪಿಟ್ಟು ಮಾಡಿದ್ದೆ, ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ಇವಾಗ ತಿಂತಾಯಿದ್ದೀನಿ. ಉಪ್ಪಿಟ್ಟು ಸ್ವಲ್ಪ ಬಿಸಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೀದಿರ್ಬೇಕು ಕೆಳಗಡೆ, ಹಂಗಾದ್ರೆ ಚೆನ್ನಾಗಿ ರುಚಿಯಾಗಿರುತ್ತೆ. ನಮಗೆಲ್ಲ ಇಷ್ಟ ಆಗುತ್ತೆ ಒನ್ ಟೈಮ್ ತಿನ್ನೋದಕ್ಕೆ. ಈ ಥರ ಬಿಸಿ ಮಾಡಿಕೊಂಡು ಟೀ ಜೊತೆಗೆ ಸೂಪರ್ ಆಗಿರುತ್ತೆ. ಕೆಲವೊಬ್ಬರು ಉಪ್ಪಿಟ್ಟನ್ನು ಇಷ್ಟಪಡಲ್ಲ, ಹಾಗಂತ ಇಷ್ಟ ಅಂತ ಅದನ್ನೇ ತಿನ್ನೋಕ್ಕಾಗಲ್ಲ, ಒನ್ ಟೈಮ್ಗೆ ಚೆನ್ನಾಗಿರುತ್ತೆ. ಇವಾಗ ಬಿಸಿ ಮಾಡಿಕೊಂಡು ಹಾಗೆ ಟೀಗೂ ಇಟ್ಟಿದ್ದೀನಿ, ಟೀ ಕುಡಿತಾ ಉಪ್ಪಿಟ್ಟು ತಿಂತೀನಿ. ಪೂಜೆ ಮತ್ತು ಕೆಲಸ ನನಗೆ ಹಾಗೆ ಪೂಜೆ ಮಾಡೋಂಗಾಗಲ್ಲ. ಸ್ವಲ್ಪ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಪೂಜೆ ಮಾಡೋದು. ಬೆಳಗ್ಗೆನೇ ಮಾಡಬೇಕು, ಬಟ್ ಬೆಳಗ್ಗೆ ಎದ್ದ ತಕ್ಷಣ ಆಗಲ್ಲ, ಯಾಕಂದರೆ ಹಸ್ಬೆಂಡು ಡ್ಯೂಟಿಗೆ ಹೋಗೋರು ಇರ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗೋರು ಇರ್ತಾರೆ. ಹಾಗಾಗಿ ಸ್ವಲ್ಪ ನಾನು ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾನು ಪೂಜೆ ಎಲ್ಲ ಮಾಡೋದು. ಹಾಗೆ ಫ್ರೆಂಡ್ಸು, ಇವತ್ತು ಜುಲೈ 15 ನಮ್ಮ ಮನೆಯವ್ರದ್ದು birthday ಇತ್ತು.
Honey cake versus chocolate cake.
ನಾವು ಏನು ಸೆಲೆಬ್ರೇಟ್ ಮಾಡೋದೇ ಇಲ್ಲ ಮನೆಯಲ್ಲಿ, ಯಾವತ್ತೂ ಮಾಡಿಲ್ಲ. ಹಾಗೆ ವಿಶ್ ಮಾಡೋದು ಅಷ್ಟು ಬಿಟ್ಟರೆ ಏನೂ ಇಲ್ಲ. ವರ್ಷವೂ ಅವರು ಆ ಕಂಪ್ನೀಲಿ ಅವ್ರ ಫ್ರೆಂಡ್ಸು ಅವ್ರ ಜೊತೆ ಕೆಲಸ ಮಾಡೋರೆಲ್ಲ ಸೆಲೆಬ್ರೇಟ್ ಮಾಡಿ ಕೇಕ್ ಕಟ್ ಮಾಡ್ತಾರಲ್ಲೇ. ಈ ಸರಿ ಅವರು ಮಧ್ಯಾಹ್ನಕ್ಕೆ ಬಂದಿದ್ದರು ಮನೆಗೆ, ಹಾಗಾಗಿ ಅವರು ಆಫೀಸ್ಗೆ ಹೋಗಿರಲಿಲ್ಲ ಮಧ್ಯಾಹ್ನ ಮೇಲೆ. ಅವರ ಜೊತೆ ಕೆಲಸ ಮಾಡೋರೆಲ್ಲ ಅವ್ರ ಫ್ರೆಂಡ್ಸು ಬಂದು ಇಲ್ಲೇ ಕೇಕ್ ಕಟ್ ಮಾಡಿದರು. ನಮಗೇನು ಗೊತ್ತೇ ಇರಲಿಲ್ಲ, ಅವರು ಡ್ಯೂಟಿ ಮುಗಿಸ್ಕೊಂಡು ಬರ್ತಾಯಿದ್ದೀವಿ ಅಂತ ಫೋನ್ ಮಾಡಿದರು. ಬಂದು ಅವರೇ ಕೇಕ್ ಕಟ್ ಮಾಡಿಸಿದ್ರು ಹಸ್ಬೆಂಡ್ಗೆ. ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮ ಮನೇಲಿ ಹಸ್ಬೆಂಡ್ ಕೇಕ್ ಕಟ್ ಮಾಡಿರೋದು. ನಮಗೂ ಖುಷಿ ಆಯಿತು. ಬಟ್ ನಾವು ಹೇಳಿದ್ವಿ ಕೇಕ್ ತೊಗೊಂಡು ಬಾ ಅಂದರೆ, ಏ ಬೇಡ ಬಿಡು, ನಾವೇನು ವರ್ಷ ಮಾಡ್ತೀವ ಅಂತ ಹೇಳ್ತಿದ್ರು. ಪ್ರತಿ ವರ್ಷವೂ ಏನಾದರೂ ಸ್ವೀಟು ಹೀಗೆ ತರೋರು, ಬಟ್ ಕೇಕೆಲ್ಲ ತರ್ತಿರಲಿಲ್ಲ. ಅವರು ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟು ನನ್ನ ಮಗನ ನಿಲ್ಲಿಸಿಬಿಟ್ಟು ಕೇಕ್ ಕಟ್ ಮಾಡಿಸಿದ್ರು. ಬಟ್ ಎಲ್ಲರೂ ಒಟ್ಟಿಗೆ ನಿಲ್ಲಿಲ್ಲ, ಒಬ್ಬೊಬ್ಬರೇ ಬಂದು ಅವರು ಕೇಕ್ ವಿಶ್ ಮಾಡಿದರು. 5-6 ಜನ ಬಂದಿದ್ದರು. ಬಟ್ ನಾನೇನು ವಿಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಇದು ನನ್ನ ಮಗನೇ ಫೋಟೋ ತೆಗ್ದಿರೋದು. ಮತ್ತು ಅವರು ಇಲ್ಲಿದ್ದಾರಲ್ವ ನಮ್ಮ ಮನೆಯವ್ರಿಗೆ ಅಗದಿ ಕ್ಲೋಸು, ಅವ್ರ ಜೊತೆಗೆ ಕೆಲಸ ಮಾಡೋರು, ಅವರೇ ಒಂದಿಷ್ಟು ಫೋಟೋನ ತೆಗ್ದಿದ್ರು.
Honey cake versus chocolate cake.
ಅದನ್ನೇ ನಿಮ್ಮ ಜೊತೆ share ಮಾಡ್ಕೊಳ್ತಾ ಇದ್ದೀನಿ. ಅವರೆಲ್ಲ ಹೋದರು. ಹೋದ್ಮೇಲೆ ಇಷ್ಟು ಕೇಕ್ ಉಳಿದಿತ್ತು, ನಾನೇ ಹಾಗೆ ವಿಡಿಯೋ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸು, ಮಂಗಳವಾರ ಏನು ವಿಡಿಯೋನ ಮಾಡಲೇ ಇಲ್ಲ ನಾನು. ಇದು ನೆಕ್ಸ್ಟ್ ಬುಧವಾರ ಮೊಹರಮ್ ಇತ್ತಲ್ಲ, ಮಗನಿಗೆ ಸ್ಕೂಲ್ ರಜೆ ಇತ್ತು. ಅವನು ಇದು ಹಿಂದಿ ಟೈಪಿಂಗ್ ಕಲಿತಾ ಇದ್ದಾನೆ. ಅವನಿಗೆ ಇಂಗ್ಲೀಷು ಕನ್ನಡ ಟೈಪಿಂಗ್ ಎಲ್ಲ ಬರುತ್ತೆ. ಕನ್ನಡ ಟೈಪಿಂಗ್ ನಾನೇ ಕಲಿಸಿದ್ದೆ, ಇಂಗ್ಲೀಷ್ ಟೈಪಿಂಗು ಎಲ್ಲ ಮಾಡ್ತಾನೆ. ಹಿಂದಿನೂ ಕಲಿಬೇಕು ಅಂತ ಅವನು ಕಲಿತಾ ಇದ್ದಾನೆ, ಯಾವ ಅಕ್ಷರಕ್ಕೆ ಏನು ಬರುತ್ತೆ ಅಂತ ಬರ್ಕೊಳ್ತಾ ಇದ್ದ. ಹಾಗೆ ಇದು ನೆಕ್ಸ್ಟು ಗುರುವಾರ ಫ್ರೆಂಡ್ಸ್. ಗುರುವಾರನೂ ಕೂಡ ನಾನು ರಾಯರ ಪೂಜೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಅಲ್ವಾ, ಮನುಷ್ಯನಿಗೆ ಕಷ್ಟ ಬಂದಾಗ ವೆಂಕಟರಮಣ ಅಂತಾರೆ. ನಮಗೇನಾದರೂ ಒಂದು ಕೋರಿಕೆ ಈಡೇರಬೇಕು ಅಂದರೆ, ನಮಗೇನೋ ಸಂಕಷ್ಟ, ಒಟ್ಟು ಕಷ್ಟ ಅಂತ ಅನಿಸಿದಾಗ ನಾವು ಪೂಜೆ ವ್ರತಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾನು ನೀವು ನೋಡಿದ ಹಾಗೆ ನನ್ನ ಹಳೆಯ ಲಾಗ್ಸ್ ಎಲ್ಲ ನೋಡಿ ನಾನು ಯಾವಾಗಲೂ ಸ್ವಲ್ಪ ಪೂಜೆ ಪುನಸ್ಕಾರ ಮಾಡ್ತಾಯಿರ್ತೀನಿ. ಆದರೆ ಕಟ್ಟುನಿಟ್ಟಾಗಿ ಅಂತಲ್ಲ, ನನಗೆ ಮನಸ್ಸಿಗೆ ಹೇಗೆ ಸರಿ ಅನಿಸುತ್ತೋ ಆ ರೀತಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ರಾಯರ ಪೂಜೆನ ವಾರ ಮಾಡಿದರೂ ಕೂಡ ಈ ಸರಿ ನಾನು ಒಂದು 7 ಗುರುವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ 7 ಗುರುವಾರದ ರಾಯರ ವ್ರತವನ್ನು ಮಾಡ್ತಾಯಿದ್ದೀನಿ. ಮತ್ತು ಸೋಮವಾರ 16 ಸೋಮವಾರ ಶಿವನ ಪೂಜೆ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ದಿನಾಲೂ ಪೂಜೆ ಮಾಡೇ ಮಾಡ್ತೀನಿ, ಬಟ್ ಹಾಗೆ ನಾರ್ಮಲಾಗಿ ಪೂಜೆ ಮಾಡ್ತೀನಿ. ಇದು ಗುರುವಾರ. ಇವಾಗ ಮಳೆ ಅಂದರೆ ಮಳೆ ಫ್ರೆಂಡ್ಸು. ನಾನು ಅದೇ ಹೇಳಿದ್ನಲ್ವ, 5 ವಾರ ಆದರೂ ನಾನು ರಾಯರ ಒಂದು ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು 3 ಗುರುವಾರ ಹೋಗಿ ಬಂದಿದ್ದೀನಿ. ಇವತ್ತು ಈ ವಾರನೂ ಹೋಗೋಣ ಅಂತ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಮನೆ ಕೆಲಸ ಪೂಜೆ ಎಲ್ಲ ಆಗಿದೆ, ನೋಡ್ಬೋದು. ಇನ್ನೇನು ಬ್ಯಾಗು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದೇ ದೇವರ ಪೂಜೆ ದೇವರ ದರ್ಶನ ಆಗೋವರೆಗೂ ಉಪವಾಸ ಇರ್ತಾಯಿದ್ದೀನಿ ಇವಾಗ.
ಹೋಗೋಣ ಅಂದರೆ ಇಲ್ಲಿ ನೋಡ್ಬೋದು ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂದರೆ, ನಾನು ಹೋಗಬೇಕು ಅಂದರೆ ಒಂದು ಅರ್ಧ ಕಿಲೋಮೀಟರು ನಡ್ಕೊಂಡು ಹೋಗಬೇಕು, ಮತ್ತು ಅಲ್ಲಿಂದ ಬಸ್ ಹತ್ತಬೇಕು ಫ್ರೆಂಡ್ಸ್. ಆ ಕಡೆ ಹಂಗೆ 10 ರೂಪಾಯಿ ಚಾರ್ಜ್ ಇದೆ ಕದ್ರಮಂಡಲಿಗೆಗೆ. ಅದು ಆಂಜನೇಯ ಟೆಂಪಲ್ಲು ತೋರಿಸ್ತೀನಿ ಇವತ್ತು ಸಾಧ್ಯವಾದರೆ ವಿಡಿಯೋ ಮಾಡಿಕೊಂಡು. ಮಳೆ ಇದೆ ಅಲ್ವಾ, ರೆಡಿಯಾಗಿ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಮಳೆ ಕಡಿಮೆ ಆಗಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಲೇಟ್ ಆಗಿಬಿಡ್ತು ನಾನು ಪೂಜೆ ಎಲ್ಲ ಮಾಡೋದು. ಅಂದರೆ ಇವತ್ತು ಎಲ್ಲ ದೇವರ ಸಾಮಾನೆಲ್ಲ ಕ್ಲೀನ್ ಮಾಡೋದು, ಪೂಜೆ ಮಾಡೋದಂದರೆ ಲೇಟ್ ಆಗಿಬಿಡುತ್ತೆ. ನಾಳೆ ಬೇರೆ ಶುಕ್ರವಾರ ಇದೆ. ನಾನು ಶುಕ್ರವಾರ ಉಪ್ಪಿನ ದೀಪನೂ ಕೂಡ ಹಚ್ತಾ ಇದ್ದೀನಿ. ಆಷಾಢದಲ್ಲಿ 3 ಶುಕ್ರವಾರ ಹಚ್ತೀನಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಬಸ್ ಸ್ಟಾಪಿಗೆ ಬಂದೆ, ನೋಡ್ಬೋದು ಫ್ರೆಂಡ್ಸು. ನಡ್ಕೊಂಡು ಬಂದೆ, ಸ್ವಲ್ಪ ಮಳೆ ಕಡಿಮೆ ಆಗಿತ್ತು, ಛತ್ರಿ ತೊಗೊಂಡು. ಇಲ್ಲಿ ನೋಡ್ಬೋದು ಮಳೆಗಾಲದಲ್ಲಿ ಓಡಾಡೋದು ತುಂಬ ಕಷ್ಟ ಅಲ್ವಾ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ಆಟೋ ಬಂತು, ಆಟೋದಲ್ಲಿ ಬಂದೆ ನಾನು. ಬಂದು ನೋಡ್ಬೋದು ಇವತ್ತಿನ ಅಲಂಕಾರ ಆಂಜನೇಯ ಸ್ವಾಮಿ ಅಂದರೆ ಕಾಂತೇಶ ಪ್ರಸನ್ನ, ಕಾಂತೇಶ ಅಂತ ಹೇಳ್ತಾರೆ. ಲಾಸ್ಟ್ ಟೈಮು ಕೂಡ ಶೇರ್ ಮಾಡ್ಕೊಂಡಿದ್ದೆ ನಾನು. 5 ವಾರ ಹೋಗ್ತೀನಿ ಅನ್ನೆಲ್ಲ, ಹೋದಾಗೆಲ್ಲ ಶೇರ್ ಮಾಡ್ಕೊಳ್ತೇನೆ. ಹಳೆ ವಿಡಿಯೋದಲ್ಲೂ ಕೂಡ ಇದೆ. ನಾನು ಆ್ಯಕ್ಚುಲಿ ಬರೋದು ರಾಯರ ದರ್ಶನಕ್ಕೆ. ಇದು ಮೇನ್ ಆಗಿರೋದು ಆಂಜನೇಯ ಟೆಂಪಲ್ಲು. ಹಾಗಾಗಿ ಫಸ್ಟು ನಾನು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದೇವರಿಗೆ ನಮಸ್ಕಾರ ಹಾಕಿಬಿಟ್ಟು ಆಮೇಲೆ ನಾನು ರಾಯರ ಬೃಂದಾವನ ಅಲ್ಲಿ ಹೋಗಿ ಕೂಡ ನನ್ನ ಸೇವೆಯನ್ನು ಮಾಡ್ತೀನಿ. ಅಲ್ಲಿ ಕೂಡ ದರ್ಶನ ಎಲ್ಲ ಮಾಡಿ ಆಯಿತು. ಹಾಗೆ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಇನ್ನೂ ಹೊಸದಾಗಿ ಏನೇನೋ ಕಟ್ತಾ ಇದ್ದಾರೆ, ಎಲ್ಲ ಒಡೆದು ಹಾಕಿದ್ದಾರೆ. ಫ್ರೆಂಡ್ಸ್, ಇದು ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಕಲ್ಯಾಣ ಮಂಟಪನೂ ಇದೆ, ಬಂದವ್ರಿಗೆ ಉಳ್ಕೊಳ್ಳೋಕ್ಕೆ, ಮದುವೆ ಎಲ್ಲ ನಡೀತಾ ಇರುತ್ತಲ್ವ, ಹಾಗಾಗಿ ತುಂಬ ದೊಡ್ಡದಾಗಿದೆ. ಇವಾಗ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸುತ್ತಲೂ ಕಟ್ಟಡ ಕಟ್ತಾ ಇದ್ದಾರೆ.
ಹಾಗೆ ಫ್ರೆಂಡ್ಸ್, ಇಲ್ಲಿ ನಿತ್ಯನೂ ಅನ್ನದಾಸೋಹ ಇದ್ದೇ ಇರುತ್ತೆ. ನಾನು ಪ್ರತಿ ಗುರುವಾರ ಬಂದಾಗ ಕೂಡ ಇಲ್ಲೇ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತೀನಿ. ಅಂದರೆ 12 ಗಂಟೆ ಮೇಲೆ ಬಂದರೆ ಊಟದ ವ್ಯವಸ್ಥೆ ಇರುತ್ತೆ. ಫ್ರೆಂಡ್ಸ್, ಊಟ ಮಾಡಿಕೊಂಡು ನಾನು ಇಲ್ಲಿ ಬಂದಿದ್ದೇನೆ. ಇಲ್ಲಿ ಕಲ್ಯಾಣಿ ಇದೆ, ತೆಪ್ಪೋತ್ಸವ ಎಲ್ಲ ಆಗ್ತಾ ಇರುತ್ತೆ. ಫ್ರೆಂಡ್ಸು, ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ, ಗಿಡದಲ್ಲಿ ಕಪ್ಪುಗೆ ಕಾಣ್ತಾ ಇದ್ದಾವೆ ಮತ್ತು ಸೌಂಡ್ ಮಾಡ್ತಾ ಇದ್ದಾವೆ. ಅವು ಬಾವಲಿ ಬ್ಯಾಟ್ ಅಂತ ಹೇಳ್ತಾರಲ್ವ, ಅವು ತುಂಬ ಅಂದರೆ ತುಂಬ ಇದ್ದಾವೆ. ಚೀ ಚೀ ಅಂತ ಎಷ್ಟು ಸೌಂಡ್ ಮಾಡ್ತಾ ಇದ್ದಾವೆ ಅಂದರೆ ಅವು ಏನು ಮಾಡೋದಿಲ್ಲ ಅಂತೆ. ಇಲ್ಲಿ ಬಂದಾಗೆಲ್ಲ ನೋಡ್ತಾನೆ ಇರ್ತೀನಿ, ಗಿಡದ ತುಂಬಾ ಇದ್ದಾವೆ. ನೋಡಿ ಯಾವ ಥರ ಸೌಂಡ್ ಕೇಳ್ತಾ ಇದೆ ಅಂದ್ಕೊಂಡಿದ್ದೀನಿ ನಿಮಗೆಲ್ಲ. ಇದು ಲಾಕ್ ಮಾಡಿದ್ದಾರೆ. ಇದು ಕಲ್ಯಾಣಿ ಅಂದರೆ ತುಂಬ ಆಳ ಇರ್ಬೋದು ಮೋಸ್ಟ್ಲಿ, ಅಲ್ಲಿ ಯಾರೂ ಹೋಗಬಾರ್ದು ಅಂತ ಲಾಕ್ ಮಾಡಿದ್ದಾರೆ, ಗೇಟ್ ಹಾಕಿದ್ದಾರೆ. ಇನ್ನೂ ಏನೋ ಕಟ್ತಾ ಇದ್ದಾರೆ. ಇನ್ನು ಎಲ್ಲ ರೆಡಿ ಆದಮೇಲೆ ಮತ್ತೆ ಯಾವಾಗಾದರೂ ಬಂದಾಗ ತೋರಿಸ್ತೀನಿ. ಮತ್ತು ಇವಾಗ ನಾನು ವಾಪಸ್ಸು ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಹಾಗೆ ವಿಡಿಯೋ ಮಾಡಿಕೊಂಡೆ. ಇದು ದ್ವಾರ ಬಾಗಿಲು. ಇನ್ನು ನೆಕ್ಸ್ಟು ಮಂತು ಶ್ರಾವಣದಲ್ಲಂತೂ ಫುಲ್ಲು ರಶ್ ಇರುತ್ತೆ ಆಂಜನೇಯ ಟೆಂಪಲ್ಲು. ಇವಾಗ ನಾರ್ಮಲ್ ದಿನಗಳಲ್ಲೆಲ್ಲ ಸಾಟರ್ಡೇನೂ ಫುಲ್ ರಶ್ ಇರುತ್ತೆ. ಹಾಗೆ ಇಲ್ಲಿ ಎಳ್ಳು ಬತ್ತಿ ಏನೋ ಬತ್ತಿ ಎಲ್ಲ ಹಚ್ತಾರಲ್ವ, ಇಲ್ಲಿ ಹಚ್ತಾರೆ. ತುಂಬ ಒಳ್ಳೆಯದು ಆಂಜನೇಯಂಗೆ ಎಳ್ಳು ಬತ್ತಿ ಹಚ್ಚೋದು. ನಿಮಗೆ ಕೇಳಿಸ್ತಾ ಇರ್ಬೋದು ಆ ಸೌಂಡು, ಬಾವಲಿ ಬ್ಯಾಟ್ ಸೌಂಡೇ ಅದು. ಚೀ ಚೀ ಅಂತಿದಾವೆಲ್ಲ ಸೇರಿಕೊಂಡು ಏನೋ ಒಂದು ಇರುತ್ತೆ, ಬಟ್ ನಾನು ಅದನ್ನೇನು ಕೇಳಿಲ್ಲ. ಇಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ ಪಕ್ಕದಲ್ಲೇ. ಹಾಗೆ ಇಲ್ಲೂ ಬಂದು ಕೈ ಮುಗಿದು ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ದಯವಿಟ್ಟು ಹೊಸಬ್ರು ಯಾರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ನನ್ನ ಡೈಲಿ ರೋಟೀನು ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಆ್ಯಡ್ಸ್ ಎಲ್ಲ ಬರುತ್ತೆ, ಟೈಮ್ ಇದ್ದರೆ ಪ್ಲೀಸ್ ಎಲ್ಲರೂ ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.